ಜಮ್ಮು ಕಾಶ್ಮೀರದ ಪಹಲ್ಗಾಮಿನಲ್ಲಿ ಭೀಕರ ಆಕ್ರಮಣದಿಂದ ನಮ್ಮ ಮೂವತ್ತೆರಡು ಜನ ಸತ್ತರು ಅಂತ ಹೇಳುವಂಥ ಸಂದರ್ಭದಲ್ಲಿ ಸೌದಿ ಅರೇಬಿಯಾದ ಪ್ರವೇಶದಲ್ಲಿದ್ದಂಥ ಪ್ರವಾಸದಲ್ಲಿದ್ದಂಥ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ತನ್ನ ಪ್ರವಾಸವನ್ನು ಮೊಟಕುಗೊಳಿಸಿ ಪುನಃ ಭಾರತಕ್ಕೆ ಆಗಮಿಸಿದ್ದಾರೆ. ಯಾಕೆಂತ ಕೇಳಿದರೆ ಸತ್ತವರ ಆ ನೊಂದವರ ಜೀವಕ್ಕೆ ಸಾಂತ್ವವನ್ನು ಹೇಳಲಿಕ್ಕೋಸ್ಕರವಾಗಿ ಆಗಮಿಸಿದ್ದಾರೆ. ತಾನು ಈ ದೇಶವನ್ನು ಮುನ್ನಡೆಸುವ ಅಂತ ಹೇಳುವಂಥ ಕರ್ತವ್ಯದ ಚಿಂತನೆ ಅವರಲ್ಲಿ ಜಾಗೃತವಾಗಿದೆ. ಆ ರೀತಿಯ ಚಿಂತನೆ ನಮ್ಮಲ್ಲಿ ಯಾವತ್ತೂ ಕೂಡ ಜಾಗೃತವಾಗಬೇಕು. ನಾವು ಯಾವತ್ತು ಎಲ್ಲಿಯೂ ಕೂಡ ನಮ್ಮ ಯಾವ ಒಂದು ಪರಂಪರೆ ಇದೆಯೋ ಆ ಪರಂಪರೆಯನ್ನು ಗುರುತಿಸಲೇಬೇಕು. ಇವತ್ತು ನನ್ನ ಮುಂದುಗಡೆ ಈ ಆ ಪೆರ್ವತ್ತೋಡಿ ಕುಟುಂಬದ ಒಂದು ಸದಸ್ಯ ಅಂತಲೇ ಹೇಳ್ಬೋದು, ಶ್ರೀಮತಿ ಮಲ್ಲಿಕಾ ಪಕ್ಕಳರು ಕುಳಿತ ಕಾಣ್ತಾ ಇದ್ದಾರೆ. ಅವರು ಸುರುಸುರಿಗೆ ನನಗೆ ಪರಿಚಯ ಸಿಗದಿರುವಂಥ ಸಂದರ್ಭದಲ್ಲಿ ಅವರು ಪರಿಚಯಿಸ್ತಾ ಇದ್ದದ್ದು ಪೆರ್ವತ್ತೋಡಿ ರಾಮಣ್ಣ ರೈಗಳ ರಾಮಣ್ಣ ರೈಗಳ ಮಗಳು ನಾನು ಅಂತ. ಈ ಪೆರ್ವತ್ತೋಡಿ ಎಂಬ ಹೆಸರನ್ನು ಉಲ್ಲೇಖಿಸಿ ಮಾತನಾಡುವಂಥ ಸಂಸ್ಕಾರ ಸಂಪ್ರದಾಯ ನಮ್ಮಲ್ಲಿ ಜೀವಂತವಾಗಿರಬೇಕು. ನಾನು ಈ ಪ್ರಪಂಚದಲ್ಲಿ ಯಾವ ಎತ್ತರಕ್ಕೆ ಬೆಳೆದರೂ ಕೂಡ ಆ ಎತ್ತರಕ್ಕೆ ಬೆಳೀಲಿಕ್ಕೆ ಪೂರಕವಾಗಿರುವಂಥ ಸಂಸ್ಕಾರವನ್ನು ಒದಗಿಸಿಕೊಟ್ಟಿರುವಂಥದ್ದು ನನ್ನ ಮಣ್ಣು ಎಂಬ ಭಾವನೆ ನಮ್ಮಲ್ಲಿ ಜಾಗೃತವಾಗಿರುವಾಗ ನಮ್ಮೆಲ್ಲ ಆ ಕರ್ತವ್ಯಗಳು ಕೂಡ ಸರಿಯಾಗಿರುವಂಥ ದಾರಿಯಲ್ಲಿರ್ತದೆ. ಭಗವಾನ್ ಶ್ರೀರಾಮಚಂದ್ರ ಬೋಧಿಸಿದಂಥ ವಿಚಾರ ಅದುವೇ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ನಮಗೆ ಜನ್ಮ ಕೊಟ್ಟಂಥ ತಾಯಿ ಮತ್ತು ಜನ್ಮ ಕೊಟ್ಟಂಥ ಭೂಮಿ, ಅದಕ್ಕಿಂತ ಮಿಗಿಲಾಗಿರುವಂಥ ಸ್ವರ್ಗ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಇವತ್ತು ಕೂಡ ನೀವು ಈ ದೇಶದಲ್ಲಿ ಶುಕ್ರವಾರ ದಿವಸ ಮಸೀದಿಗೆ ಹೋಗುವಾಗ ಒಂದು ನಾಲ್ಕು ಹಿಂದೂಗಳ ಮನೆಯನ್ನು ದಾಟಿ ಹೋಗುವಂಥ ಸಂದರ್ಭದಲ್ಲಿ ಅವ್ರು ಕೇಳ್ತಾರೆ, ಮನೆ ಬಾಗಿಲಲ್ಲಿ ನಿಂತು, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಮಸೀದಿಗೆ ಹೋಗ್ತಾ ಇದ್ದೀಯಾ? ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ. ಪಾಕಿಸ್ತಾನಕ್ಕೆ ಹೋಗಿ ನೋಡಿ, ಪಾಕಿಸ್ತಾನದಲ್ಲಿ ಇರುವಂಥ ನಮ್ಮ ಬಂಧುಗಳು, ಮುಸಲ್ಮಾನ ಬಂಧುಗಳಲ್ಲಿ ಈಗ ಹುಟ್ಟಿರುವಂಥ ಮಕ್ಕಳಲ್ಲಿ ಐವತ್ತು ಶತಮಾನ ಮಕ್ಕಳು ಕೂಡ ಡಿಪ್ರೆಷನ್ಗೆ ಒಳಗಾಗಿದ್ದಾರೆ, ಮೆಂಟಲ್ ಡಿಪ್ರೆಷನ್. ಯಾಕೆ? ರಾತ್ರಿ ಹೊತ್ತಿನಲ್ಲಿ ತಂದೆ ಮತ್ತು ತಾಯಿ ಮಕ್ಕಳನ್ನು ಅಪ್ಪಿಡ್ಕೊಂಡು ಯಾವಾಗ ನಾವು ಸಾಯ್ತೇವೆ ಎಂಬ ಭಯದಿಂದ ಜೀವಿಸುವಂಥ ಪರಿಸ್ಥಿತಿ. ಆಚೆಯಿಂದಲೂ ಈಚೆಯಿಂದಲೂ ಯಾವಾಗಲೂ ಕೂಡ ಬಾಂಬು ಹೊಟ್ಟುತ್ತಾ ಇರುವಂಥ ಶಬ್ದ ಮಾತ್ರ ಕೇಳ್ತಾ ಇರುವಾಗ, ಒಂದು ನೆಮ್ಮದಿಯ ಜೀವನ ಇಲ್ಲದೆ ಇರುವಾಗ ಆ ಚಿಕ್ಕ ಮಕ್ಕಳಿಗೆ ಅವರ ಆಂತರಿಕವಾಗಿ ಪರಿಪೂರ್ಣವಾಗಿ ಭಯವೇ ತುಂಬುತ್ತದೆ. ತನ್ಮೂಲಕವಾಗಿ ಅವರು ಮಾನಸಿಕವಾಗಿ ಪರಿಪೂರ್ಣ ಆ ಕುಗ್ಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಈ ಮಾತನ್ನು ಅವರು ಹೇಳಿದರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವರು ಕಾಂಜಂಗಾಡಲ್ಲಿ ಅವರು ಮಾತಾಡಿದ್ದು. ಸಂಜೆ ಆರು ಗಂಟೆ ಆಗುವಾಗ ಅವರ ತಿರುವನಂತಪುರದ ಅಲ್ಲಿರುವಂಥ ಮನೆಯ ಮೇಲೆ ಕಲ್ಲಿನ ದಾಳಿಯೇ ನಡೆಯಿತು. ಆ ಮನೆಯನ್ನೇ ಆಕ್ರಮಿಸಿದರು.
ಬಂಧುಗಳೇ, ಪ್ರಪಂಚದಲ್ಲಿ ಇರುವವರೆಲ್ಲರೂ ಕೂಡ ಕೆಟ್ಟವರಲ್ಲ. ಒಳ್ಳೆಯದು ಕೆಟ್ಟದ್ದು ಪ್ರಪಂಚದಲ್ಲಿ ಯಾವತ್ತೂ ಕೂಡ ಇದೆ. ಆದರೆ ಯಾವುದು ಕೆಟ್ಟದಿದೆಯೋ ಆ ಕೆಟ್ಟದನ್ನು ಯಾವತ್ತೂ ಕೂಡ ಕೆಟ್ಟದಂತಲೇ ಹೇಳಬೇಕು, ಅದನ್ನು ಖಡಾಖಂಡಿತವಾಗಿ ಖಂಡಿಸಬೇಕು. ಇವತ್ತು ಆ ಖಂಡಿಸುವಲ್ಲಿ ಹಿಂದೆ ಬೀಳುವಂಥ ಸಂದರ್ಭದಲ್ಲಿ ಇಂತಹ ದುಷ್ಟ ಜಂತುಗಳ ಆಕ್ರಮಣ ನಿರಂತರವಾಗಿ ನಡೀತದೆ. ತಾವೆಲ್ಲರೂ ಕೂಡ ಇವತ್ತು ಕೌಟುಂಬಿಕವಾಗಿರತಕ್ಕಂಥ ಸಂಸ್ಕಾರವನ್ನು ಜಾಗೃತಿಗೊಳಿಸುವಂಥ ಉದ್ದೇಶದಲ್ಲಿ ನಾನು ಆಗಲೇ ಹೇಳಿದಂಥ ಮಾತಿನಂತೆ ದೇವರಲ್ಲಿ ಭಯ ಮಾತ್ರ ಇದ್ದರೆ ಸಾಲದು, ದೇವರಲ್ಲಿ ಭಕ್ತಿ ಇರಬೇಕು. ಭಕ್ತಿ ಯಾಕೆ ಅಂತ ಕೇಳಿದರೆ ಅದು ನಮ್ಮ ಕರ್ತವ್ಯದ ಭಾಗ ಎಂಬ ಚಿಂತನೆ ಇರಬೇಕು. ದೇವರಿಗೆ ಕೈ ಮುಗಿಯುವುದು, ಎಲ್ಲರನ್ನು ಪ್ರೀತಿಸುವುದು, ಎಲ್ಲರೊಂದಿಗೆ ಬೆರೆಯುವುದು, ಎಲ್ಲರ ಹತ್ರ ಕೂಡ ಒಳ್ಳೆಯ ಮಾತುಗಳನ್ನು ಆಡುವುದು, ತಾನು ಯಾರು ಎಂಬುದನ್ನು ಅರ್ಥವಿಸಿಕೊಂಡು ಯಾವತ್ತೂ ಕೂಡ ನಾವು ಮತ್ತೊಬ್ಬರ ಹತ್ರ ಪರಿಚಯಿಸುವ ಪರಿಚಯಿಸುವಂಥ ಸಂದರ್ಭದಲ್ಲಿ ತಾನು ನಡೆದು ಬಂದಂಥ ದಾರಿಯ ಬಗ್ಗೆ ಅತ್ಯಂತ ಸ್ವಾಭಿಮಾನದಿಂದ ನಾವು ನಮ್ಮನ್ನು ಗುರುತಿಸಿಕೊಳ್ಳುವುದು, ಇದೆಲ್ಲವನ್ನು ಕೂಡ ನಾವು ರೂಢಿಸಿಕೊಂಡು ನಾವು ಸ್ವಾಭಿಮಾನಿಗಳಾಗಬೇಕು. ನಮ್ಮನ್ನು ನಾವೇ ಉಳಿಸಬೇಕು. ನಮ್ಮನ್ನು ಉಳಿಸಲಿಕ್ಕಿರುವಂಥ ಪರಿಪೂರ್ಣವಾಗಿರುವಂಥ ಚಿಂತನೆಯೊಂದಿಗೆ ಮುಂದಡಿ ಇಡುವಂಥ ಸಂದರ್ಭದಲ್ಲಿ ಖಂಡಿತ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಮುಂದುವರಲಿಕ್ಕೆ ಸಾಧ್ಯ ಇದೆ. ಇವತ್ತು ಒಂದು ಕೌಟುಂಬಿಕವಾಗಿರುವಂಥ ಕಾರ್ಯದಲ್ಲಿ ಇದರಲ್ಲಿ ಮುಂದೆ ನಿಂತವರ ಹತ್ರ ಆ ಮುಂದೆ ನಿಲ್ಲುವವರಿಗೆ ಯಾವತ್ತೂ ಕೂಡ ಕುಟುಂಬ ಸದಸ್ಯರೆಲ್ಲರೂ ಕೂಡ ಬೆಂಬಲವಾಗಿ ನೀವು ಮಾಡುವಂಥ ಒಳ್ಳೆಯ ಕಾರ್ಯಕ್ಕೆ ಯಾವತ್ತೂ ಕೂಡ ಜೊತೆಯಲ್ಲಿದ್ದೇವೆ ಅಂತ ಹೇಳುವಂಥ ಧೈರ್ಯದ ಮಾತುಗಳನ್ನು ಹೇಳುವಾಗ ಇದಕ್ಕೋಸ್ಕರವಾಗಿ ತೊಡಗಿಸಿಕೊಳ್ಳುವವರಿಗೆ ಎಲ್ರಿಗೂ ಕೂಡ ಪರಿಪೂರ್ಣವಾಗಿರುವಂಥ ಮಾನಸಿಕವಾಗಿರುವಂಥ ಧೈರ್ಯ ಬರ್ತದೆ. ಆ ಚಿಂತನೆಗಳು ಜಾಗೃತವಾಗಿರಲಿ. ನಮ್ಮ ಕಾಳಜಿ ಹೇಗಿರಬೇಕು? ನಮ್ಮ ಕಾಳಜಿ ಹೇಗಿರಬೇಕೆಂದರೆ ನಮ್ಮವರಿಗೆ ನೋವಾಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ನಾವೆಲ್ಲಿದ್ದೇವೆ ಎಂಬುದನ್ನು ನೆನಪಿಸಿಕೊಳ್ಳುವುದಲ್ಲ, ನಾನು ಮಾಡಬೇಕಾದಂಥ ಕರ್ತವ್ಯ ಏನೆಂಬುದನ್ನು ಮಾತ್ರ ನೆನಪಿಸಿಕೊಳ್ಳಬೇಕಾದ್ದು. ಆದ್ದರಿಂದ ಯಾವತ್ತೂ ಕೂಡ ನನ್ನ ತಂದೆಯವರು ನನ್ನ ಹತ್ರ ಹೇಳ್ತಾ ಇದ್ದರು, ಒಂದು ವೇಳೆ ಒಂದು ಮದುವೆಗೆ ನಿನಗೆ ಆಮಂತ್ರಣ ಬಂತು ಅಂತಾದರೆ ಆ ಮದುವೆಗೆ ನಿನಗೆ ಅನಿವಾರ್ಯವಾಗಿ ಭಾಗವಹಿಸಲಿಕ್ಕೆ ಆಗಲ್ಲ ಅಂತ ಆದರೂ ಕೂಡ ಸಮಸ್ಯೆ ಇಲ್ಲ. ಯಾಕೆಂದರೆ ಮದುವೆಗೆ ನೀನು ಭಾಗವಹಿಸಿದ್ರು ಕೂಡ ಅಲ್ಲಿ ಹಲವರು ಭಾಗವಹಿಸ್ತಾರೆ. ಒಂದು ವೇಳೆ ಒಂದೆರಡು ದಿವಸ ಅವರಿಗೆ ಬೇಸರ ಇರ್ತದೆ ಮದುವೆಗೆ ಬರಲಿಲ್ಲ ಅಂತ. ಆದರೆ ಮರಣದ ಮನೆಯನ್ನು ಬಿಡಬೇಡ ಅಂತ ಹೇಳ್ತಾ ಇದ್ದರು. ಮರಣದ ಮನೆಯನ್ನು ಬಿಡಬೇಡ, ಮರಣದ ಮನೆಗೆ ಹೋಗಬೇಕು. ಒಂದು ಆಕಸ್ಮಿಕವಾಗಿ ಒಂದು ಜೀವ ಹೋಗುವಂಥ ಸಂದರ್ಭದಲ್ಲಿ ಆ ಮನ್ ಮನೆ ಮಂದಿ ಎಲ್ಲರೂ ಕೂಡ ಅವರು ಕುಗ್ಗಿರ್ತಾರೆ, ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗುವುದಿಲ್ಲ. ಆ ಸಂದರ್ಭದಲ್ಲಿ ಅವರ ಜೊತೆ ನಿಂತು ಆಗಬೇಕಾದಂಥ ಎಲ್ಲ ಕಾರ್ಯಗಳು, ಅವರ ಮನಸ್ಸಿಗೆ ಧೈರ್ಯ ತುಂಬುವುದು ಮತ್ತು ಅಲ್ಲಿ ಮುಂದೆ ಆಗಬೇಕಾದಂಥ ಕಾರ್ಯಗಳನ್ನು ಮಾಡಬೇಕು ಅಂತಾದರೆ ನಾವೆಲ್ಲರೂ ಕೂಡ ಅಲ್ಲಿ ಇರಬೇಕು. ಆದ ಕಾರಣ ಮದುವೆ ಮನೆಗಲ್ಲ ಪ್ರಾಶಸ್ತ್ಯ, ಮರಣದ ಮನೆಗೆ ಪ್ರಾಶಸ್ತ್ಯವನ್ನು ಕೊಡಬೇಕು ಅಂತ ತಂದೆಯವರು ಯಾವತ್ತೂ ಕೂಡ ಹೇಳ್ತಾ ಇದ್ದರು. ಹಾಗೆ ನಮ್ಮ ಚಿಂತನೆ ಹೇಗಿರಬೇಕು, ನನ್ನ ಕುಟುಂಬ, ನನ್ನ ಕುಟುಂಬದ ಸದಸ್ಯರಿಗೆ ಯಾರಿಗೂ ಒಬ್ಬರಿಗೆ ಒಂದು ನೋವು ಬಂತು ಅಂತ ಆಗುವಾಗ ಆ ನೋವು ಅವರ ನೋವಲ್ಲ, ನಮ್ಮ ನೋವು ಎಂಬ ಭಾವನೆ ನಮ್ಮಲ್ಲಿ ಜಾಗೃತವಾಗುವಾಗ ಮಾತ್ರ ನಮಗೆ ಮುಂದುವರಲಿಕ್ಕೆ ಸಾಧ್ಯ ಇದೆ.